ಏ ಬಂದ್ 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 ಸರಿ ಕಾಣಕತ್ತಿದ್ ಕಾಣಕತ್ತಿದ್ದಿಲ್ಲ ನೋಡು. ಏ ಪ್ರಾಣಿ ನೋಡ್ರಿ. ಈ ಕಡೆ ನೆಕ್ಸ್ಟ್ ಬಂದ್ರ ಫ್ರೆಂಡ್ಸ, ಓ ಮಲ್ಕೊಂಡಿದ್ದ. ನಾನು ವಿಡಿಯೋ ಮಾಡೋ ಅವಾಜಿಗೆ ಎದ್ದ ನೋಡ್ರಿ. ಇನ್ನೊಂದಿಷ್ಟು ತೋಗಿ ಮಲಗಿಸಿದ್ರ ನನಗೆ ಹೆಲ್ಪ್ ಆಗ್ತೈತಿ. ಯಾಕಂತಂದ್ರೆ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್, ಎಲ್ಲರೂ ಹೆಂಗದಿರಿ? ನಾವು ಸೂಪರ್ ಆಗಿದ್ದೀವಿ ನೋಡ್ರಪ್ಪ. ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಲಾಗ್ದೊಳಗೆ ನಿಮಗೂ ಕೂಡ ನೋಡೋಕೆ ಚಂದ ಅನಿಸ್ಲಿ ಅಂತ ಹೇಳಿ ಕಿಸಿ ಹೊರಗಿನ ವಾತಾವರಣನ ವಿಡಿಯೋ ಮಾಡಕತ್ತೀನಿ. ದಯವಿಟ್ಟು ಈ ವಿಡಿಯೋ ಹೆಂಗೆ ಬರುತ್ತಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಗ ಲೈಕ್ ಶೇರ್ ಕಮೆಂಟ್ ಅನ್ನೋದನ್ನು ಮರಿಬೇಡ್ರಿ. ಈ ಕಡೆ ನೋಡ್ರಿ ಫ್ರೆಂಡ್ಸ, ಇಷ್ಟೇ ಇಷ್ಟು ಸಣ್ಣದ ಸೀತಾಫಲ ಗಿಡ ಐತಿ. ಸೀತಾಫಲ ಅಂತಾರೆ, ನಾವು ಚಿತಾಫಲ ಅಂತೀವಿ ಆಡೋ ವಿಷಯದೊಳಗೆ. ಒಂದು ಸಣ್ಣ ಗೂಡಿಟ್ಟೈತ್ರಿ, ಎಷ್ಟು ಚಂದ ಕಾಣಾಕ್ತೈತಿ ಅಂತೇಳಿ. ಇದ್ರೊಳಗೆ ಇನ್ನೂ ಸಣ್ಣ ಸಣ್ಣ ಕಾಯಿ ಆಗಕತ್ತವ ಇವಾಗ. ಬಹುಶಃ ಹೋದ ವರ್ಷ ಸಣ್ಣ ಸಣ್ಣ ಕಾಯಾಗಿ ಉದ್ರಿತ್ತ, ಈ ವರ್ಷನೂ ಸಣ್ಣ ಸಣ್ಣ ಕಾಯಾಗಿ ಏನು ಉದುರ್ತದೋ ಅದು ಹಣ್ಣಿಗೆ ಬರ್ತದೋ ಗೊತ್ತಿಲ್ಲ ರೀ. ಹಾಂ ನೋಡ್ರಿ, ಹೊರಗಿನ ವಾತಾವರಣ ಅಂತೂ ಎಷ್ಟು ಸೂಪರ್ ಆಗೈತಿ. ಸದ್ಯಕ್ಕೆ ಮಮ್ಮಿ ಎರಡು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗ್ಯಾರ. ಯಾಕಂದ್ರೆ ನಾನು ಒಂಚೂರು ಕೆಲಸ ಮಾಡೋದೈತಿ. ಇಲ್ಲಿ ರಾಗಿದನ್ನು ಮಾಡಾಕತ್ತೀನಿ, ಜಾಸ್ತಿನೇ ಮಾಡಾಕತ್ತೀನಿ. ಯಾಕಂತಂದ್ರೆ ಮಮ್ಮಿಗೆ ಒಂದಿಷ್ಟು ಆಗ್ತೈತಿ, ಇವತ್ತು ಕೆಲಸ ಒಂಚೂರು ಲೇಟ್ ಆಗ್ತೈತಿ. ಅದಕ್ಕೆ ಇದಕ್ಕೆ ಹಾಲು ಹಾಕ್ತೀನಲ್ರಿ, ಅಷ್ಟು ಗಟ್ಟಿ ನಡಿತೈತಿ. ಪೂರ್ತಿ ಸಣ್ಣವರಿದ್ದಾಗ ನಾನು ಸ್ವಲ್ಪ ಅಳಕ ಮಾಡ್ತಿದ್ನಿ ಅವ್ರಿಗೆ. ಇವಾಗ ದೊಡ್ಡವರಾಗ್ಯಾರಲ್ಲ, ಅದು ಅಳಕಾಗ ಮಾಡಿದ್ರೆ ಜಾಸ್ತಿ ಟೈಮ್ ಒಂದೆರಡು ಸಲ ರಿಸಸ್ಗೆ ಹೋದ್ರೆ ಮುಗಿತೈತಿ ಅಂತೇಳಿ ಸ್ವಲ್ಪ ದಮ್ಮನೆ ಮಾಡ್ತೀನಿ ರೀ ನಾನು ಅದನ್ನು. ಇದಕ್ಕೊಂದಿಷ್ಟು ಹಾಲು ಕುದ್ದಿಂದ ಒಂದಿಷ್ಟು ಹಾಲು ಹಾಕಿದ್ನಪ್ಪ ಅಂತಂದ್ರೆ ಅದು ಕರೆಕ್ಟಾಗಿ ಆಗ್ತೈತಿ ನೋಡ್ರಿ. ಹಾಗೆ ಬರ್ರಪ್ಪ, ಇಲ್ಲಿ ನೋಡ್ರಿ ನಿನ್ನೆ ನೀರು ಬಂದಿದ್ವು, ಹಂಗಾಗಿ ಎಲ್ಲ ಪೂರ್ತಿಯಾಗಿ ಮನಿನ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡಿನಿ. ಶ್ರಾವಣ ಸ್ಟಾರ್ಟ್ ಆಗ್ತೈತಿ, ಜೀಡಿ ಅದೆಲ್ಲ ಹೊಡ್ಕೋಬೇಕ್ರಿ. ಆದ್ರೆ ಇದೆಲ್ಲ ನಾನು ಮನೆ ತೊಳಿತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ನೋಡ್ರಿ ಎಷ್ಟು ಚಂದ ಅನ್ಸದ ಅಂತೇಳಿ ನೀರು ಬಿಟ್ಟು ತೊಳೆದೀನಿ ನಿನ್ನೆ. ಮಮ್ಮಿ ಏನೈತಿ ತೊಳಿತೀನಿ ಅಂದ್ರೆ ಹೊಲಿಗೆ ಒಲಿ ಒಲಿಗೆ ಹೊಡಿ ತೊಳ್ಕೊಂಬಿಡ್ತೀನಿ. ನಾವು ಸೃಷ್ಟಿ ಬಂದಾಗ ನೀವು ಮತ್ತೆ ಮನಿನ ಶ್ರಾವಣ ಸಂಬಂಧ ಕ್ಲೀನ್ ಮಾಡ್ಕೊಳಕತ್ತೀರಿ ಅಂತ ಹೇಳಿದ್ಲ. ಸರಿ ಮಮ್ಮಿ ಅಂತಂದಿದ್ನೆ. ಇಲ್ಲಿ ನೋಡ್ರಿ ಇವಾಗ ಇವೆಲ್ಲ ಹಂಚು ಈ ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ ರೀ. ಇದು ಕುಡಿ ಹಂಚು ನೋಡ್ರಿ, ಎತ್ತಿ ಇಟ್ಕೊಂಡಪ್ಪ ಅಂತಂದ್ರೆ ನನಗೆ ಈ ಸುಣ್ಣ ಸಾರಿಸ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಕಸ ಹೊಡ್ಕೊಂಡ್ಬಿಡ್ತೀನಿ ರೀ, ಸುಣ್ಣ ಸಾರಿಸ್ಕೊತೀನಿ ರೀ. ಈಗ ಸಾರಿಸ್ಕೊಂಡಪ್ಪ ಅಂತಂದ್ರೆ ಒಂದು ಎರಡನೇ ಶುಕ್ರವಾರ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಲ್ಲ, ಆ ದಿನ ತನಕ ನಡಿತೈತಿ. ಜಾಸ್ತಿ ಏನು ಇವಾಗ ಎಲ್ಲರೂ ಊರಿಗೆ ಹೋಗ್ಯಾರಲ್ಲ, ಅಷ್ಟೇನು ಇದು ಆಗಲ್ಲ. ನೀರು ಬಂದವಂತೇಳಿ ತೊಳ್ದಂಗೆ ರೀ. ಇಲ್ಲಕ ಇರ್ಲಿಕ್ಕಂದ್ರೆ ಇನ್ನೂ ಮತ್ತೆ ಕಂಡಾಪಟ್ಟಿ ದಿನ ಹೋಗ್ತಿತ್ತು. ಎರಡನೇ ಸೋಮವಾರ ಅನ್ನೋಷ್ಟೊತ್ತಿಗೆ ಕಣ್ಣ ಮತ್ತು ಒಮ್ಮೆ ಮಾಡಕತ್ವಂದ್ರೆ ಜಾಸ್ತಿ ಬೆಳಗ್ಗೆ ಹಾಕಿದ್ದಿಲ್ಲಲ್ಲ. ಇದಕ್ಕೀಗ ಸುಣ್ಣ ಹಚ್ಕೊಂಡ್ಬಿಡ್ತೀನಿ ರೀ. ಸುಣ್ಣನ ಕಲಿಸಿಟ್ಟಿನಿ ಬಕೆಟ್ ಒಳಗೆ.
ಅದು ಬೆಳಗಾಗುತ್ತೋ ಇಲ್ಲೋ ಅಂತ ಅಂದ್ರೆ ಅಳಕ ಗಟ್ಟೆಗ ಅಂತೇಳಿ ಇವು ಸ್ವಲ್ಪ ಚಿಮ್ಮಡಿಸಿ ನೋಡಿದ್ನಿ, ಕರೆಕ್ಟಾಗಿ ಆಗೈತಿ. ಈಗ ಅದನ್ನು ಹಚ್ಕೊಂಡ್ಬಿಡ್ತೀನಿ ಬರ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಸಾರಸ್ಕೋತೀನಿ. ವಿಡಿಯೋ ಕ್ವಾಲಿಟಿ ಹೆಂಗೆ ಬರುತ್ತೆ ಅಂತೇಳಿ ಗೊತ್ತಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರೆ ನೋಡ್ಬೇಕ್ರಿ ಹೆಂಗೆ ಬರುತ್ತೆ ಅಂತೇಳಿ ಕೇಸಿ ಕತ್ಲಾಗುತ್ತಲ್ಲ, ಹಂಗಾಗಿ ಹೇಳಕತ್ತೀನಿ. ಇದು ಈ ಸದ ಅಚ್ಚನ ಹಿಂಗತೆ ಕಾಣಕತ್ತೈತಲ್ರಿ, ಇದು ಆರ್ತಂದ್ರೆ ಭಾಳ ಚಂದಾಗ ಬೆಳ್ಳಗ ಕಾಣಿಸುತ್ತೆ ರೀ. ಇದು ತೀರಾ ದಮ್ಮನು ಮಾಡಕ್ಕೆ ಹೋಗಿಲ್ರಿ, ತೀರಾ ದಮ್ಮ ಆದ್ರೆ ಇನ್ನೊಂದ್ಸಲ ಹಚ್ಚ ಮುಂದಾಗ ಇದು ಆದಂಗೆ ಆಗ್ತೈತಿ. ಸ್ವಲ್ಪ ತಿಳಿದಿತ್ತಪ್ಪ ಅಂತಂದ್ರೆ ಇನ್ನೂ ಅವಾಗ ನಾಳೆ ತೊಳೆದ್ನಿ ಅಂತಂದ್ರೂ ಚಂದಾಗ ಕುಂದ್ರುತ್ತ. ಹಂಗೇನಾರ ನನಗೆ ತೀರ ಅಳಕ್ ಅನಿಸ್ತಂದ್ರೆ ಮ್ಯಾಗ ಇನ್ನೊಂದು ಕೈ ಹಚ್ಚಿದ್ನಿ ಅಂದ್ರೆ ಕರೆಕ್ಟಾಗಿ ವರ್ಕೌಟ್ ಆಗತ್ತೆ ರೀ. ಅದು ಆರಿಂದ ಕಾಣತ್ರಿ, ಚಂದಾಗ ಕಾಣ್ತೈತಿ. ಅವಾಗ ನಮ್ಮ ಮಮ್ಮಿಯವ್ರು ಸುಣ್ಣ ಹಚ್ತಿದ್ರು ನೋಡ್ರಿ, ನಮ್ದು ಹಳಿ ಮನೆ ಜಂತಿ ಮನೆ ಇದ್ದಾಗ. ಈಗೆಲ್ಲ ಅವು ಜನತಾ ಮನೆ ಅವು ಇವು ಅದು ಅಂತ ಹೇಳ್ಕೇಸಿ ಎಲ್ಲರೂ ಆಲ್ಮೋಸ್ಟ್ ಆಲ್ ಇವಾಗ ಹೊಸ ಮನೆ ಎರಡೇ ಕೋಲಿ ಆಗ್ಲಾಕ ನಮ್ಮ ಏರಿಯಾದೊಳಗೆ ಪೂರ್ತಿ ಹೊಸ ಮನಿನೇ ಮಾಡ್ಕೊಂಡಾರ್ರಿ. ಅವಾಗ ಹೊಸ ಮನೆ ಅಷ್ಟು ಇದ್ದಿದ್ದಿಲ್ಲ. ಆಚೆ ಕಡೆ ನಮ್ದೇನು ಆರ್ ಸಿ ಸಿ ಐತಲ್ಲ, ಅದು ನಾವು ಮಾಡಿದಾಗ ಎರಡನೇ ಮನೆ ರೀ ನಮ್ಮದು ಆರ್ ಸಿ ಸಿ ಮನೆ. ಅದು ಈಗ ಏನಿಲ್ಲ ಅಂದ್ರೆ ಒಂದು ಹದಿನೈದು ವರ್ಷ ಆಯ್ತಾ ಏನ್ರಿ ನಾವು ಮಾಡಿದಾಗ ಅದು ನಮಗೆ ಹೊಸ ಮನೆ ಆಗಿತ್ತು. ಈಗ ಅದಕ್ಕಿಂತ ಡಬಲ್ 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 ಮನೆ ಕಟ್ಟಿಬಿಟ್ಟಾರ ಈಗ ಮಂದಿ ಎಲ್ಲ. ಅವಾಗ ನಾವು ದೀಪಾವಳಿಗೆ ಸಾರಿಸ್ತಿದ್ದಿಲ್ರಿ, ಮಾನಮಿಗೆ ಸಾರಿಸ್ತಿದ್ವಿ. ನಾವು ದೀಪ ಹಾಕ್ತೀವಿ ಮಾನಮಿಗೆ ಅಂತೇಳಿ. ನಮ್ಮ ಮನೆ ದೇವ್ರ ಮಲ್ಲಯ್ಯ ನೋಡ್ರಿ. ಅವಾಗ ಇಚ್ಚಲ್ ಬಾರಿಗೆ ಅಂತ ಬರ್ತದ್ರಿ. ಇಚ್ಚಲ್ ಬಾರಿಗೆ ಅಂದ್ರೆ ಇಲ್ಲ ಐತೆ ನೋಡ್ರಿ, ತೋರಿಸ್ತೀನಿ. ಇದು ಇಚ್ ಇದಕ್ಕಿಂತ ಇದಕ್ಕೆ ಇಚ್ಚಲ್ ಬಾರಿಗೆ ಅಂತಾರೆ. ಇಂಥ ಬಾರ್ಗಿಲೆ ಮುಂದೆ ಇಡೀ ಕಟ್ಟು ಕಟ್ಟಿ ಬಿಡುದ್ರಿ ಹಿಂಗೆ ಹಿಂಗತಿ ಹಿಂಗೆ ಇಡೀ ಕಟ್ಟಿ ಹೊಸ ಬಾರ್ಗಿನೇ ತಂದು ಬಿಡೋದ್ರಿ, ಕಟ್ಟಿ ಬಿಡೋದು. ಕಟ್ಟಿ ಸಾ ಅದ್ರಲ್ಲಿಂದನ ಸಾರಿಸೋದ್ರಿ. ಅವ ಯಾ ಸಾರಿಸಿ ಎಲ್ಲ ಅವು ಎರಡು ದಿನ ಆಕಿತ್ರಿ ಅವಾಗಿಂತ. ಅವಾಗ ನಾವು ಮನೆ ಸಾರ್ಸೋದಕ್ಕೆ ಒಂದಿನ ಚಂತನ ಒಳಗೆ ತಿಕ್ಕೊಳ್ಳೋದು, ತೊಳೆಯೋದು, ಬಾಂಡೆ ಡಬ್ಬ ಹಾಕೊಳ್ಳೋದು. ಮರುದಿನ ಏನೈತಿ ಹೊರಗೆ ಸಾರ್ಸೋದೈತ್ರಿ. ಹೊರಗೆ ಕೆಳಗೆ ನಮ್ಮಮ್ಮ ಸಾರಿಸ್ತಿದ್ಲು, ಮೆಳಗಿ ಮ್ಯಾಗ ಕುಂತ್ಕೊಂಡು ನಾ ಸಾರಿಸ್ತಿದ್ದೆ ಸಣ್ಣಗ ಇದು ಕುಂಬಿ ಅವನ್ನೆಲ್ಲ. ಚಂದ ಅನಿಸ್ತಿತ್ರಿ ಅವಾಗ ಎರಡೆರಡು ದಿನಗಟ್ಲೆ ಮನೆ ಸಾರಿಸಿ. ಸುಣ್ಣದ ಮನೆ ರೀ ಅವಾಗ, ಯಾರೂ ಹಿಂಗತೆ ಪೇಂಟ್ ಗಿಂಟ ಜಾಸ್ತಿ ಇರ್ತಿದ್ದಿಲ್ಲ, ಭಾಳ ಕಮ್ಮಿ ಇರ್ತಿದ್ವು ಅವಾಗ. ಸಾರಿಸಿ ಎರಡು ದಿನ ತೊಳೆಯೋದು ಬಳೆಯೋದು ಎಲ್ಲ ಆದ್ಮೇಲೆ ಹಾಸಿಗೆ ತೊಗೊಂಡು ಹಳ್ಳಕ್ಕೆ ಹೋಗ್ಬಿಡೋರಿ ನಾವು, ಕುದುರೆ ಹಳ್ಳಕ್ಕೆ ಅಂತೇಳಿ. ಇಲ್ಲಿ ಕುದುರೆ ಹಳ್ಳ ಅಂತೈತಿ, ಆ ಹಳ್ಳಕ್ಕೆ ಹೋದ್ವಿ ಅಂದ್ರೆ ಒಂದ ಮನೆಯವ್ರು ಹೊಕ್ಕಿದ್ದಿಲ್ಲ ರೀ, ಒಂದು ಎರಡು ಮೂರು ಮನೆಯವ್ರು ಹೊಕ್ಕಿದ್ವಿ. ಎಲ್ಲಾರು ಮಾತಾಡ್ಕೊಂಡು ಊಟ ಪಾಠ ಎಲ್ಲ ತೊಗೊಂಡು ಹೋಗಿ ಅಲ್ಲೇ ಸಾರಿಸ್ಕೊಂಡು ಆ ಕೌದಿ ಒಣಾಕಿ ನಾವು ಜಳಕ ಮಾಡಿ ಉಂಡು ತಿಂದು ಚಂದಾಗ ಕೌದಿ ಮಾಡ್ಸ್ಕೊಂಡು ಬರೋರಿ ಮತ್ತೆ. ಹಂಗತೆ ಒಂಥರ ಜೀವನ ಲೈಫ್ ಭಾಳ ಚಂದ ಅನಿಸ್ತೈತಿ. ಇವಾಗ ಏನ್ರಿ ಎಲ್ಲ ಕಡೆ ಪೇಂಟ್ ಮಾಡಿರ್ತಾರ. ಅವಾಗಿನ ಅವಾಗ ಯಾರು ಪೇಂಟ್ ಮನೆ ಇರ್ತಿದ್ದಿಲ್ಲ, ಸುಣ್ಣದ ಮನಿನೇ ಜಾಸ್ತಿ ಇರ್ತಿದ್ವು. ಎಲ್ಲರೂ ಒಟ್ಟ ಮನಿ ಹಬ್ಬ ಬಂತಂದ್ರ ಒಂದಿಷ್ಟು ದಿನ ದೀಪಾವಳಿ ಸರ್ಸಾರು, ಒಂದಿಷ್ಟು ಜನ ಮಾನಮಿಗೆ ಸರ್ಸಾರು. ಮತ್ತು ಒಬ್ರೊಬ್ರು ಏನೈತಿ ದೀಪಾವಳಿ ಮಾನಮಿ ಎರಡು ಹೋಗುತ್ತೆ ಅಂತ ಹೇಳಿ ಸರ್ಸಾರ್. ನಾವಂತೂ ಮಾನಮಿಗೆ ಸರ್ಸಿದ್ದೀವಿ ನೋಡ್ರಿ. ಒಟ್ಟ ಅದು ದೀಪಾವಳಿ ಮಾನಮಿ ಸನಿ ಬಂತು ಅಂದ್ರೆ ಎಲ್ಲರೂ ಒಟ್ಟ ನೀವು ನೀ ಮಾಡಿ ಗೆದ್ದಿ ನಾ ಮಾಡ್ಬೇಕವ, ನೀ ಮಾಡಿ ಗೆದ್ದಿ ನಾ ಮಾಡ್ಬೇಕವ, ಹಿಂಗತ್ತೆ ಮಾತಾಡ್ಕೊಳ್ಳೋರು ಚಂದಾಗ. ಈಗ ಪೇಂಟಿನ ಮನೆ ಬಂದ್ರೆ ಯಾ ದೀಪಾವಳಿ ಅನ್ನೋದು ಗೊತ್ತಾಗಲ್ಲ, ಮಾನವಿ ಹಬ್ಬ ಅನ್ನೋದು ಗೊತ್ತಾಗಲ್ಲ. ಮಾಡೋರು ಮಾಡ್ತಾರ, ಮಾಡ್ಲಾರ್ದವ್ರಿಲ್ಲ. ನಮ್ಮವರು ನಮ್ಮ ಪ್ರತಿ ಸಲ ಪ್ರತಿ ವರ್ಷನೂ ಮಾಡ್ತಿದ್ರು ಅವಾಗ. ಈಗ ಅವ್ರಿಗೂ ಆಗಂಗಿಲ್ರಿ. ಮತ್ತು ನಾವು ಪೇಂಟ್ ಮಾಡಿಬಿಟ್ಟಿವಲ್ಲ ಈಗ ಮನೆಗೆ. ಆದ್ರೆ ಒಂದು ವರ್ಷ ಬಿಟ್ಟು ಒಂದು ವರ್ಷರ ಮಾಡತ್ತಾರ. ಏನೂ ಆಗಲ್ಲಪ್ಪ ಅಂದ್ರೂ ಎಲ್ಲ ಬಾಂಡೆ ತಿ ಕಿತ್ತಿ ತಿಕ್ಕಿ ಒರೆಸ್ಕೊಂಡು ಕೌದಿ ಒಕ್ಕೊಂಡು ಇಂಥವಂತೂ ಮಾಡತ್ತಾರ ಎಲ್ಲರೂ ಈಗ. ಅವಾಗಿಂದ ಒಂದು ಜಮತಿನೇ ಬೇರೆ ಇರ್ತಿತ್ರಿ ಅದು. ಎಷ್ಟು ಸ್ವಚ್ಛ ಮನೆ ಇದ್ದ ಮನೆ ಅಂದ್ರೂ ಸಾರ್ಸಿದ ಮನೆ ಅಂತಂದ್ರೆ ಗಂಟು ಮೂಟಿ ಎಲ್ಲ ಕಿತ್ತಿ ಅದ್ರನ್ನು ಅಷ್ಟು ಸಾಮಾನ ಒಳ್ಳೆ ಒಂದಿನ ಮರುದಿನ ಹಳಿ ಚಾಪಿ ಗೀಪಿ ಹಳಿ ಅರಿವಿ ಇಂಥವೆಲ್ಲ ತಗೊಂಡು ಅವ್ವ ನಮ್ಮವ್ರು ಒಗ್ಯಾಕಂತ ಇಟ್ಟಿರೋರು. ನಾವೇನೈತಿ ನಮ್ಮ ಅವ್ರು ಒಗ್ಯಾಕಂತ ಇಟ್ಟಿರ್ತಿದ್ರಲ್ರಿ, ಅದ್ರೊಳಗನ ನಮಗೆ ಈ ಅಂಗಿ ನಾ ಉಡ್ತೀನಿ, ಈ ಅಂಗಿ ನಾ ಉಡ್ತೀನಿ ಅಂತ ಮತ್ತೆ ತಗೋ ತಕ್ಕೊಂಡು ಉಡಾಕ ಓಡಾಡೋರು ನಾವು. ಎಷ್ಟೋ ದಿನದ ಮ್ಯಾಗ ಸುಣ್ಣ ಹಚ್ಚಾಕತ್ತೀನಿ ಅಂತ ಇದೆಲ್ಲ ನೆನಪಾಗತೈತಿ ನೋಡ್ರಿ ನನಗೂ. ಅದು ಸುಣ್ಣ ಹಚ್ಚಿ ಸಾರ್ಸಿದ ಒಂದು ಎರಡು ದಿನ ತನ ಒಂದು ವಾರ ತನ ರೀ ಮನೆ ಇಷ್ಟು ಚಂದ ಅನ್ಸುದಲ್ಲ ನಮ್ಮೆಲ್ಲರಿಗೂ. ಭಾಳ ಚಂದ ಅನ್ಸುದ್ರಿ ಮನೆ. ಮನೆ ಚಂದ ಅನ್ಸೋದು, ವಾಸನೆ ಅಂತರೂ ನೋಡ್ಬಾರ್ದು. ಮತ್ತು ಅವಾಗ ಸಾರ್ಸಾಗ ಒಂದೊಂದು ಟ್ರಿಕ್ ರೀ ಅವ್ರದ್ದು, ಉಪ್ಪು ಹಾಕಬೇಕು ಅಂದ್ರೆ ಸುಣ್ಣ ಮೈಗೆ ಹತ್ತಂಗಿಲ್ಲ. ಈಗ ನಾವು ಸ್ವಲ್ಪ ಬಿಳಿ ಸುಣ್ಣದೊಳಗೆ ಒಂದು ಜರ ನೀಲಿ ಅಂತಾರ್ರಿ, ಆ ನೀಲಿ ಹಾಕಿದೀವಿ ಅಂತಂದ್ರೆ ಒಂಥರ ಅದು ಕಲರ್ ಚೇಂಜ್ ಅನ್ಸೋದು ಹಂಗತಿ. ಯಾವ ದಿನ ಕಳ್ಕೋತ ಹೊಕ್ಕೀವಿ ಆ ದಿನ ಎಲ್ಲ ನೆನಪೇ ನೋಡ್ರಿ. ಈಗ ಆರ್ ಸಿ ಸಿ ಮನಿ ಅಂತೀವಲ್ಲ, ಪೇಂಟಿನ ಮನೆ, ಆರ್ ಸಿ ಸಿ ಮನಿ, ಈಗೂ ಏನು ಕಾಲು ಇದಾಗಿಲ್ರಿ. ಅದೇ ಇನ್ನೊಂದು ಹತ್ತು ವರ್ಷ ಹೋದ್ರ ಈ ದಿನಗಳು ನೆನ್ಸ್ಕೊಳಂಗೆ ಆಗ್ತೈತಿ. ಬರ್ತಾ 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 ಎಲ್ಲ ಕಾಲ್ಮಾನ ಹಿಂದಿನ ದಿನಗಳನ್ನ ನಾನು ನೆನೆಸ್ಕೊತಾ ಹೋಗಂಗೆ ಆಗತ್ತೆ ಹೊರತು ನಮ್ಮ ಲೈಫ್ ಹಂಗಿತ್ತು, ನಮ್ಮ ಲೈಫ್ ಹಿಂಗಿತ್ತು ಅಂತೇಳಿ. ನಿಮಗೂ ಕೂಡ ನಾ ಹೇಳೋದ್ರಿಂದ ಯಾವ್ದ ಯಾರಿಗಾದ್ರೂ ಹಳಿ ನೆನಪಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಒಬ್ರಾದ್ರೂ ಹಳೆ ನಿಮ್ಮ ಹಳಿ ಜೀವನ ನೆನಪಿಸ್ಕೊಂಡ್ರಲ್ಲ, ಹಳ್ಳಿ ಜೀವನ ವಾತಾವರಣ ನೆನಪಿಸ್ಕೊಂಡ್ರಲ್ಲ ಅಂತೇಳಿ ನನಗೂ ಖುಷಿ ಆಗುತ್ತೆ. ಇದು ಆರಿತಂದ್ರ ಇನ್ನೊಂದು ಕೈ ಹಚ್ತೀನಿ ರೀ. ಮತ್ತು ಇಷ್ಟಕ್ಕೆ ಬೆಳಗಾತು ಅಂದ್ರೆ ಹಚ್ಚಂಗಿಲ್ರಿ ಈಗ. ಆಮೇಲೆ ತೋರಿಸ್ತೀನಿ ರೀ ನಿಮಗೆ ಮತ್ತೆ ಹೆಂಗೆ ಆಯ್ತದ ಚಿನ್ನ ಆರ ಆದ್ಮೇಲೆ ಅಂತೇಳಿ ಕೇಸಿ. ಸ್ವಲ್ಪ ಆಳಕಾತ ಏನ ಹಿಂಗೆ ಇಳ್ದಂಗೆ ಆಗುತ್ತೆ ನೋಡ್ರಿ ಇಲ್ಲಿ, ಹಿಂಗೆ ಇಳ್ದಂಗೆ ಆಗಬಾರ್ದು.
ಎಸ್ ಫ್ರೆಂಡ್ಸ, ಬರ್ರಿ ಇವಾಗ ನಾನು ಪೂಜೆ ಮಾಡಿದೆ ನೋಡ್ರಿ. ಭಾಳ ಅಂದ್ರೆ ಭಾಳ ದಿನ ಆಗಿತ್ತು ದೇವ್ರನ್ನೆಲ್ಲ ತಿಕ್ಕಿ ಪೂಜೆ ಮಾಡ್ಲಾರ್ದನ. ಸೃಷ್ಟಿ ಕೂಡ ಊರಿಗೆ ಹೋಗಿದ್ಲು, ನಾನು ಕೂಡ ಡೈಲಿ ಸುಮ್ಮನೆ ದೀಪ ಹಚ್ಚೋದು ಇದನ್ನು ಮಾಡೋದು ಅಷ್ಟೇ ಮಾಡ್ತಿದ್ನಿ. ಹುಡುಗರು ಗದ್ದಲದೊಳಗೆ ಹಾಕಿದ್ದಿಲ್ಲ ರೀ ನನಗೆ. ಇವತ್ತೊಂಚೂರು ಟೈಮ್ ಫ್ರೀ ಸಿಕ್ತು ಅಂದ್ಕೊಂಡು ದೇವ್ರನ್ನೆಲ್ಲ ತಿಕ್ಕಿ ಪೂಜೆ ಮಾಡಿದೆ ನೋಡ್ರಿ. ಈ ಕಡೆ ನೆಕ್ಸ್ಟ್ ಬಂದ್ರೆ ಫ್ರೆಂಡ್ಸ, ಓ ಮಲ್ಕೊಂಡಿದ್ದ, ನಾನು ವಿಡಿಯೋ ಮಾಡೋ ಅವಾಜಿಗೆ ಎದ್ದ ನೋಡ್ರಿ. ಇನ್ನೊಂದಿಷ್ಟು ತೋಗಿ ಮಲಗಿಸಿದ್ರೆ ನನಗೆ ಹೆಲ್ಪ್ ಆಗ್ತೈತಿ. ಯಾಕಂತಂದ್ರೆ ಮಮ್ಮಿ ಕೊಬ್ಬರಿ ಎಣ್ಣೆ ಹಾಕಿಸ್ಕೊಂಬರಕ್ಕೆ ಹೋಗ್ಯಾರ ನೋಡ್ರಿ. ಶ್ರೀನ ಕರ್ಕೊಂಡು ಹೋಗ್ಯಾರ. ಮಮ್ಮಿ ಬರೋಷ್ಟೊತ್ತಿಗೆ ಬಟ್ಟೆ ಒಂದು ಸ್ವಲ್ಪ ಏನಾದರೂ ಅಡುಗೆ ಮಾಡಿದ್ನಂದ್ರೆ ಅನುಕೂಲ ಆಗ್ತೈತಿ. ಹಾಂ, ಬಾಂಡೆ ಅದಾವ್ರಿ, ಬಟ್ಟೆ ಅಡುಗೆ ಮಾಡೋದು. ಓಮ್ ಒಂದು ಇನ್ನೊಂದು ತಾಸು ಮಲ್ಕೊಂಡ್ರೆ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ಕರೆನ. ಅವ ಮಲ್ಕೊಂಡ್ರು ಭಾಳ ತಗಿಲ್ರಿ. ಈಗ ಹನ್ನೊಂದು ಗಂಟೆ ಸುಮಾರಿಗೆ ಮಲ್ಕೊಂಡಾನ. ಹುಡುಗರು ಇದ್ದ ಮನೆಗೆ ಒಬ್ಬರು ಮೆಂಬರ್ಸ್ ಹೆಚ್ಚಿಗೆ ಇರಬೇಕಾಗ್ತೈತ್ರಿ. ಯಾಕಂತಂದ್ರೆ ಈ ಕೆಲಸ ಇರ್ಲಿಕ್ಕಂದ್ರೆ ಏನು ಅನ್ಸಲ್ಲ, ಕೆಲಸ ಇದ್ದಾಗ ಹುಡುಗರನ್ನ ಕರ್ಕೊಳಕ್ಕೆ ಒಬ್ರು ಬೇಕೇ ಬೇಕು. ಅವ್ರ ಕೈ ಬಿಚ್ಚಿ ಆಟ ಆಡ್ತಾರಂದ್ರೂ ಕೂಡ ಅಲ್ಲಿ ಇಲ್ಲಿ ಕೈ ಹಾಕೋದು, ಚರಂಡಿಗೆ ಹೋಗೋದು, ಇಲ್ಲಾಂದ್ರೆ ಬೀಳೋದು ಏಳೋದು ಈ ಥರ ಎಲ್ಲ ಮಾಡ್ತಿರ್ತಾರಲ್ಲ, ಅವ್ರನ್ನ ನೋಡ್ಕೋತಾ ಕುಂತ್ರ ಚಲೋ ಐತಿ. ಸೃಷ್ಟಿ ನಾನು ಇದ್ದಾಗ ಆಕೆ ಮಾಡ್ತಿದ್ಲು, ನಾನು ನೋಡ್ತಿದ್ನಿ. ಇಲ್ಲಾಂದ್ರೆ ಆಕೆ ಒಂದು ಸ್ವಲ್ಪ ಕರ್ಕೊಂಡು ಎಲ್ಲಾದರೂ ಕುಂದಿರ್ತಿದ್ಲು, ನಾನು ಮಾಡ್ತಿದ್ದೆ ರೀ. ನೋಡ್ಬೇಕ್ರಿ, ನಾಳೆ ಬರ್ತಾಳೋ ನಾಡ್ದು ಬರ್ತಾಳೋ ಗೊತ್ತಿಲ್ಲ. ಮಲ್ಕೊಲಿಲ್ಲ ನೋಡ್ರಪ್ಪ, ಇಷ್ಟೊತ್ತಿನ ತೂಗಿದ್ರು ಸುಮ್ಮನೆ ಕೆಳಗೆ ಇಳಿಸದೆ ಉತ್ತಮ ಅಂದ್ಕೊಂಡು ಉಳಿಸ್ಬಿಟ್ಟೆ. ಇಲ್ಲಿ ಬರ್ರಿ, ಹಾಗೆ ಈ ಕಡೆ ಬಂದ್ರೆ ನೋಡ್ರಿ ಫ್ರೆಂಡ್ಸ, ಮಮ್ಮಿ ತುಪ್ಪ ಕಾಶ್ಯಾರ, ಇಷ್ಟು ಕೆಂಪಾಗ ಮಸ್ತ್ ತುಪ್ಪ ಕಾಶ್ಯಾರ. ಇವಾಗ ನಾನು ಇದನ್ನು ಸೋಸಿ ಹಾಕಿದ್ನಂದ್ರೆ ಚಲೋ ರೀ. ಆಮೇಲೆ ಎತ್ತಿಂದ ಸೋಸಕ್ಕೆ ಹೋದ್ರೆ ಚಲೋ ಅನ್ಸಂಗಿಲ್ಲ ಅದು. ನೋಡ್ರಿ ಕರಿಬೇವೆಲ್ಲ ಹಾಕಿ ಹೆಂಗೆ ತುಪ್ಪ ಕಾಶ್ಯಾರ ಅಂತೇಳಿ ಹಿಡಿತದಂತ ಅನ್ಕೊಂಡಿನ್ರಿಪ್ಪ. ಹಿಡಿಲಿಕ್ಕಂದ್ರೆ ತೊಂದರೆ, ಮತ್ತೊಂದ್ರಾಗ ತೆಗೆದು ಹಾಕಿ. ಹ್ಞೂ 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 ಹಿಡಿಯಂಗೆ ಏನು ಕಾಣವಲ್ರಿ, ಇದು ತುಂಬಿತ್ರಿ ಈಗಾಗಲೇ ಇದು. ವಾವ್, ತುಪ್ಪ ಹಿಂಗದಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ಇದು ಎತ್ತಿಂದ ಇಷ್ಟು ಚಂದ ಆಗ್ತೈತ್ರಿ ತುಪ್ಪ, ಭಾರಿ ಮಸ್ತ್ ಆಗ್ತೈತ್ರಿ. ಮಮ್ಮಿ ಒಂದು ಸ್ವಲ್ಪ ಕೆಂಪನೆ ಕಾಶ್ಯಾಳ, ಯಾಕಂದ್ರೆ ಹುಡುಗರಿಗೆ ನಮ್ಮ ಶ್ರೀ ಕೆಮ್ಮುದು ಜಾಸ್ತಿ, ಹಾಗಾಗಿ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಒಲೆ ಗೋಡಿ ತೊಳ್ಕೊಂಡಿದ್ನಲ್ಲ, ತೊಳ್ಕೊಂಡು ಸುಣ್ಣ ಹಚ್ಕೊಂಡಿದ್ನಿ ಈ ಥರ ಅಂತೂ.
ಆಗೈತ್ರಿ. ಇವತ್ತು ನೀರು ಇದ್ರ ಮ್ಯಾಗ ಕಾಸಿಲ್ರಿ, ನಾವು ಹೊರಗಡೆ ಒಲೆ ಹಚ್ಚಿ ಅಲ್ಲಿ ಕಾಸಿವಿ. ಹಂಗಾಗಿ ಯಾಕಂದ್ರೆ ಹಸಿ ಇತ್ತಲ್ಲ, ರಾತ್ರಿ ಹಚ್ಕೊಂಡಿದ್ರೆ ಮುಂಜಾನೆ ಇದು ಮಾಡಕ್ಕೆ ಬರ್ತಿತ್ತು. ಇಷ್ಟು ಹಚ್ಕೊಂಡಿನಿ ನೋಡ್ರಿ. ಇವಾಗ ಸದ್ಯಕ್ಕೆ ಕೆಲಸ ಐತಿ, ಮುಗಿಸ್ಕೊಂಡು ನಾನು ನಿಮಗೆ ಆಮೇಲೆ ಸಿಗ್ತೀನಂತ. ಬಾಯ್ ಫ್ರೆಂಡ್ಸ್. ಬರ್ರಿ, ಈಗ ನಾನು ಸಂಜೆ ಮುಂದೆ ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಕತ್ತೀನಿ. ಮಮ್ಮಿ ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಬರಕ ಊರಾಕ ಹೋಗ್ಯಾರ ಅಂತೇಳಿ ನಾನು ಅನ್ಕೊಂಡಿದ್ದೆ ರೀ ಬಜಾರ್ಕ. ಮಮ್ಮಿ ಆ್ಯಕ್ಚುಲಿ ಮುದ್ದೆ ಬಳಕ್ ಹೋಗಿದ್ರು, ಮುದ್ದೆ ಬಳಕ್ ಹೋಗಿ ಎಣ್ಣೆ ಹಾಕಿಸ್ಕೊಂಡ್ ಬಂದ್ರಿ. ಬರೋ ಟೈಮ್ದಾಗ ಮಸ್ತ್ ಬಜ್ಜಿ ತೊಗೊಂಬಂದಿದ್ರಿಪ್ಪ. ಮತ್ತೇನದ ಆ ಕಿರ್ಮಿಟ ತೊಗೊಂಬಂದಿದ್ರು, ಆ ಮೆಕ್ಕಿ ಸ್ವೀಟ್ ಕಾರ್ನ್ ತೊಗೊಂಬಂದಿದ್ರಿ, ಮೆಕ್ಕಿ ತೆನಿನ. ಓಮಾ ನೀ ಮಸ್ತಿ ಮಾಡ್ಬೇಡಪ್ಪ ಜಿ, ಬಾಯ್. ಹ್ಮ್ ದಾರ ಇಳಿಸಿ ನಾನು. ಬಾಯ್ ಓಮ, ಹಾಯ್ ಮಾಡು, ಹಾಯ್ ಮಾಡು. ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಫ್ರೆಂಡ್ಸ್. ಉಮ್ಮದೆ ಉಮ್ಮ ಕೊಡು, ಒಂದು ಉಮ್ಮ ಕೊಡು. ಉಮ್ಮ ಬಾ ಅಂತ ಕರಿ, ಬಾ ಅನ್ನ, ಬಾ ಬಾ ಬರ್ರಿ ಬರ್ರಿ ಗುಂಡವ್ರ ಮಗು ಮಾತಾಡ್ಸಿ ಬರ್ರಿ ಎಲ್ಲಾರು. ಗುಂಡೂರ ಮಗ ಹೂವ ಆಗತ್ತ ಬರ್ರಿಯಪ್ಪ. ಹ್ಮ್ ಬರ್ರಿ. ಕನ್ನಡ ಕಲಿಸಿರಿ, ಕನ್ನಡ ಕಲಿಸಿರಿ ಮಕ್ಕಳಿಗಂತ ಓಮಗ ಅಂತಿದ್ರಿ. ಓಮ ಕನ್ನಡ ಕಲ್ಸೋದಲ್ರಿ, ಕನ್ನಡನೇ ರಕ್ತ ರಕ್ತಗತವಾಗಿ ನಾವು ಕನ್ನಡದವ್ರ ಅದೀವಿ ಅಂದ್ರೆ ಮತ್ತೆ ಕಲ್ಸೋದೇನ್ರಿ ಸ್ಪೆಷಲ್? ಕಲಿತೆ ಕನ್ನಡನ ಕಲಿಸ್ಬೇಕೇನ್ರಿ? ಎಷ್ಟ್ ಮಸ್ತ್ ಕನ್ನಡ ಎಲ್ಲಾ ತಿಳಿತಾರೆ. ಓಂಕಾರ ಶ್ರೀ ಎಲ್ಲದನಪ್ಪಾಜಿ, ಎಲ್ಲದನ ಅಲ್ಲಿ ಬಳ್ಳೊಳ್ಳೆ ಅಂಗಡಿ ಏನೈತ್ ನೋಡ್ರಿ. ನಾನ್ ಚೂರು ಪಲಾವ್ ಮಾಡ್ತೀನಿ ಮಕ್ಳಿಗಾತು ನಮ್ಗೆ ಎಲ್ಲರಿಗೂ ಬರತ್ ಮಮ್ಮಿ ಅಂತ ಹೇಳಿದ್ನಿ. ಮಮ್ಮಿನೂ ಕೂಡ ಆಯ್ತು ಅಂದಿದ್ರು. ಏ ಓಮ ಅಲ್ಲಿ ಬವ್ವ ಆಯ್ತು ಹೋಗ್ಬಾರ್ದು. ಆ ಮಮ್ಮಿನೂ ಕೂಡ ಆಯ್ತು ಅಂತಂದಿದ್ರು. ಇಬ್ಬರನ್ನು ಕರ್ಕೊಂಡು ಅಲ್ಲಿ ಅವರೇ ಅವಲಿಯರ್ ಅಂಗಡಿ ಬಲ್ಲಿ ಹೋಗಿ ಕುಂತಿದ್ದಳ್ರಿ ಮಮ್ಮಿ. ಸಿಕ್ಕಾಪಟ್ಟೆ ಮಳಿ ಜೋರಾಗ ನಮ್ ಓಮ್ ಅಂತ ಹಿಂಗ ಮಮ್ಮಿ ಮತ್ತ ನಾನು ಜೋರ್ ಮಳಿ, ಸ್ವಲ್ಪ ಮಳಿ ಸಿಡಿಯಾಕತ್ತನ ಸುಮ್ಮಾದ್ನಿ. ನಮ್ದು ಹಿಂದಿಂದು ತಗಡೈತ್ ನೋಡ್ರಿ, ಅದು ಅವಾಜ್ ಬರತ್ತ. ಆಮೇಲೆ ಜೋರ್ ಮರಿ ಜೋರ ಮಳಿದ್ ಅವಾಜ್ ಬಂತಲ್ಲ, ಎದ್ದು ಹೊರಗಡೆ ಬಂದವ್ರು ಏನ್ ಮಾಡ್ತಾರ ಅಂತೇಳಿ ನೋಡಾಕ ಮರ ಇಬ್ಬರನ್ನ ಕರ್ಕೊಂಡ್ ಮಮ್ಮಿ ಅಂಗಡಿ ಸೈಡ್ ನಿಂತಾಳ. ನಮ್ ಓಂಕಾರ ಟುಪು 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 ಅಂದ್ ಮಳ್ಯಾಗ ಬೀಳ್ಬಿಡತ್ತ. ನಮ್ಮ ಮಮ್ಮಿ ಜೋರ್ ಮಳಿ ಬರತೈತಿ, ಬರಂಗೂ ಇಲ್ಲ ಒಂದ್ ಬಿಡಂಗೂ ಇಲ್ಲ. ಏ ನಿಂದ್ರು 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 ಅನ್ನಾಗ ಈ ಕಡೆ ಚರಂಡಿ ದಾಟಿ ಗುಡು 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 ಓಡಿ ಬರತ್ತನ್ರಿ. ಬರೀ ಮಳಿ ಹೆಂಗ್ ಬರಾಕತ್ತೈತೆ ಅಂತ ಹೇಳಿ ತೋರಿಸ್ತೀನಿ ನಿಮ್ಗ. ಎಷ್ಟೋ ದಿನ ಇಷ್ಟು ಜೋರ್ ಮಳೆ, ಇಷ್ಟು ದಿನದೊಳಗ್ ಮಳಿನೇ ಬಂದಿದ್ದಿಲ್ಲ. ಇವತ್ ಸಿಕ್ಕಾಪಟ್ಟೆ ಜೋರ್ ಮಳಿ ಬಂದೈತಿ ನೋಡ್ರಿಪ್ಪ. ನಿಮಗೂ ಕೂಡ ಕಾಣ್ಸಾಕತೈತಿ. ಓಮ ಬೂ ನೋಡಲ್ಲಿ, ನೋಡಲ್ ಬೂ ರೈನ್ ನೋಡಲ್ಲಿ, ಬಾ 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 ಬಾ. ಕರೆಂಟುನು ಗೋವಿಂದ ಅದು ನೋಡ್ರಿಪ್ಪ. ನೋಡ್ರಿ ಇಲ್ಲಿ ಕರೆಂಟ್ ಹೋದುವು ನೋಡ್ರಿ. ಅರ್ನಾಗಿ ನೀರ್ ಸಮಯ ಎಷ್ಟು ಜೋರ್ ಬೀಳಾಕತ್ತಾವ ಅಂತ ಹೇಳಿ ಸಿಕ್ಕಾಪಟ್ಟೆ ಜೋರ್ ಆಗತೈತಿ ಮಳಿ. ಫುಲ್ ಖುಷಿ ನನಗಂತೂ. ಚರಂಡಿನೂ ಕೂಡ ತುಂಬಿ ಹೊಂಟೈತಿ. ಯಾಕೆ ಇಷ್ಟು ಖುಷಿ ಅಂದ್ರ ಬರೀ ಹೇಳಿನಿ ಮಾಡಾಗುದು ಹೋಗುದು, ಒಟ್ಟ ಮಳಿನೇ ಆಗಿಲ್ರಿ ಅಂತೇಳಿ. ಕೆಲವೊಂದಿಷ್ಟ್ ಜನ ಇನ್ನೂ ಬಿತ್ತುನು ಬಿತ್ತೇ ಇಲ್ರಿ ಮಳಿ ಸಂಬಂಧ, ಹಂಗ ಹೊಲ ಬಿಟ್ಟಿದ್ರು. ಈ ಒಂದು ಮಳಿ ಆಗ್ಬೇಕಾಗಿತ್ತಂತ ರೈತರಿಗೆಲ್ಲರಿಗಿನು. ನಾವು ಕೂಡ ರೈತರೇ, ನಮ್ಮದು ಹೊಲ ಇಲ್ಲ, ಆದ್ರ ತವ್ರ ಮನೆದು ಗಂಡನ ಮನ್ಯಾಗ ಹೊಲ ಐತಿ. ಆ ಮಳಿ ಬೇಕಾಗಿತ್ತು, ಮಳಿ ಜೋರಾಗ್ಯದಂತೆ ಅನ್ಸುತ್ತ. ಈ ಮಳಿ ಎಲ್ಲಾ ಕಡೆ ಆಗೇತೋ ಇಲ್ಲೋ ಗೊತ್ತಿಲ್ರಿ. ಆ ಏ ಪೋ ಕೈ ಚುಚ್ಚುತ್ತದ ಬೇಡ, they they.
ಹ್ಮ್ ಮಳಿ ಬೂ ನೋಡಲಿ. ಯಮ್ಮ ಒಳಗ್ ಬಾ, ಒಳಗ್ ಬಾ ಓಮ. ಗುಡು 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 ಗುಡು. ಸಿಡ್ಲು ಕೂಡ ಢುಮ್ ಢುಮ್ ಅಂತ ಬೀಳಾತೈತ್ರಿ ಹಂಗ. ಈ ಮಳಿ ಹೆಸರು ಪುಷ್ಯ ಅಂತ್ರಿ. ಒಂದೊಂದ್ ಮಳಿಗೆ ಒಂದೊಂದ್ ತರ ಹೆಸರು ಇರ್ತಾವು. ನನ್ನ ಕೇಳಿದ್ದು ಚಿತ್ತ, ಆ ಅರುಂಧತಿ, ಆ ಪುಷ್ಯ, ಇವೇನೇನೋ ಒಟ್ಟ ಹಿಂಗ ಅದಾವ ಅಂತ. ಈ ಸದ್ದ ನಡ್ಯಾಕತ್ತಿದ್ದು ಮಳಿ ಹೆಸರು ಆ ಪುಷ್ಯ ಅಂತ್ರಿ. ಒಂದ್ ತಲಿ ಪುಷ್ಯ ಅಂದ್ರ ಇನ್ನೊಂದ್ ತಲಿ ಪುಷ್ಯ ಅಂತ್ರಿ. ಅಂದ್ರ ಒಂದ್ ತಲಿ ಬಿದ್ದಿರ್ತೈತಿ, ಒಂದ್ ತಲಿ ಮಳಿ ಬಂದಿರಲ್ಲ. ಊರಾಗಾದ್ರ ಹೊಲ್ದಾಗಿರಲ್ಲ, ಹೊಲ್ದಾಗಾದ್ರ ಊರ್ ಕಡೆ ಇರಂಗಿಲ್ಲ, ಹಂಗಂತ್ರಿ ಮಳಿ ಅದು. ಆ ಇದು ನೋಡ್ರಿ ಎಲ್ಲಾ ಮೆಳಗಿ ಕೂಡ ಬಾರಿ ಸ್ವಚ್ಛ ಆಕಾವ್ರಿ. ಇದಕ್ ನಾ ಮೆಳಗಿ ಮ್ಯಾಗ ಏನು ನಿಂದ್ರಂಗಿಲ್ಲ. ಈ ಮೆಳಗಿ ಮ್ಯಾಗ ಒಂಚೂರ್ ಮಣ್ಣು ಅದು ಇದು ಐತಿ, ಸ್ವಚ್ಛ ಆದ್ರ ಬಾಳ್ ಚಂದ್ರಿ ಹುಡುಗರಿಗೆ ಆಡಾಕ. ನಮ್ಮ ಮಮ್ಮಿಯರೆಲ್ಲ ಅಂಗಡಿ ಬಲ್ಲಿ ನಿಂತಾರ್ರಿ. ಫುಲ್ ಖುಷಿ ನೋಡ್ರಿಪ್ಪ. ಹಿಂಗೇನ ಬಾರಿ ಆಗ್ಬೇಕು ಮಳಿ ಚಂದ. ಆದ್ರ ಮುಂಜಾನೆ ಅದ್ ನೋಡಾಕತ್ರಿ. ಇವ ಒಮ್ಮೆ ಕೊಪ್ಪಿಗ ನೋಡಲ್ಲಿ, ding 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 ನೋಡಲ್ ಕೊಪ್ಪಿ, ನೋಡಲ್ ಕೊಪ್ಪಿ. ಹಿಂಗ್ ಮಳೆ ಆದ್ರ ಬಾರಿ ಖುಷಿ ರೀ. ಆದ್ರ ನಮ್ಮ ಮನಿ ಮುಂದ್ ಮಾತ್ರ ಸಿಕ್ಕಾಪಟ್ಟೆ ಮಣ್ಣ ಬಂದ್ ನಿಂತು ಬಿಟ್ಟಿರ್ತೈತಿ ನಾಳೆಗೆ. ಅದೇ ಒಂದು ಬಳಾಕ್ ಒಂದು ತಾಸ ಆಗತ್ರಿ ಮಣ್ಣ. ನೀರ್ ಬಂದಾಗ ಬೆಳಿಬೇಕ್ರಿ, ಮತ್ತ ಹಂಗ ಬೆಳ್ಯಾಕ್ ಆಗಲ್ಲ ನೋಡ್ರಿ. ಎಷ್ಟು ಜೋರ್ ಮಳಿ ಬಂದೈತಂತೆ, ಭಾರಿ ಜೋರ ಆಗತೈತಿ ಮಳಿ. ದಯವಿಟ್ಟು ವಿಡಿಯೋಕ ಲೈಕ್, ಶೇರ್, ಕಮೆಂಟ್. ಏನ್ರಪ್ಪ ಮಳಿ ಬಗ್ಗೆ ಇಷ್ಟ ಹೇಳಿದ್ರು ಸಿಸ್ಟರ್ ಅಂತ ಅನ್ಕೋಬೇಡ್ರಿ. ಯಾಕಂದ್ರ ಮಳಿ ಬಾಳ ಈ ಸದ್ಯದ ಮಟ್ಟಿಗೆ ಬಾಳ ಅಗತ್ಯ ಇತ್ತು ಮಳಿ. ಹೊಲ ಇದ್ದವ್ರಿಗೆ ಆ ಆಲ್ಮೋಸ್ಟ್ ಅದು ಅರ್ಥ ಆಗುತ್ತ. ಈಗ ನಮ್ಮ ಹೊಲ್ದಾಗ ಕೂಡ ಬಿತ್ತ್ಯಾರಂದ್ರ ಈ ಮಳಿ ಸಂಬಂಧ ಕಾಯಕತ್ತಿದ್ರು. ಮಳಿ ಆದ್ರ ಬೆಳೆ ಚಂದ್ ಬರತ್ತ, ಇಲ್ಲ ಅಂದ್ರ ಆ ಅಲ್ಲೇ ಕುಟ್ರಿ ಬಿದ್ದಂಗ ಆಗ್ತಾವ ಗಿಡಗಳು, ಚಂದ ಬೆಳೆಯಲ್ಲ ಅನ್ನೋದೊಂದ್ ಎಲ್ಲಾರ ತಲೆಯಾಗ ಹೋಯ್ತು. ಮಳಿ ಮಸ್ತ್ ಆಯ್ತ್ ನೋಡ್ರಿಪ್ಪ. ಏನ ಬಲ್ ಬಲ್ ಏ ಭೂತ್ ಬಾ ಭೂತ, ಇವ್ನ ಹಿಡ್ಕೊಂಡ್ ಹೋಗ್ ಓಮುಗ್. ಬ್ಯಾಡಿಲ್ಲ ನೊಕ್ಕೋಬಲ್ ನಾ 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 ಹ್ಮ್ ಹ್ಮ್ ಆ ಮಮ್ಮಿ ಬರೋ ಅಷ್ಟೊತ್ತಿಗೆ ಪಲಾವ್ ಒಗ್ಗರಣೆ ಹಾಕೊಂಬರ್ರಿ. ಹಿಂಗೆ ವಿಡಿಯೋ ಮಾಡ್ಕೊತ ಕುಂತ್ರ ಮತ್ ಮಮ್ಮಿ ಬಂದಿನ ಬೈದ್ ಬಿಡ್ತಾರ. ಗೊತ್ತಾ ಪಲಾವ್. ಹ್ಮ್ ಬರ್ರಿ ಫ್ರೆಂಡ್ಸ, ಬರ್ರಿ. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಹಾಡ್ಬಿಟ್ಟೆ ಅವನೇ. ಬರ್ರಿ ಫ್ರೆಂಡ್ಸ, ಪಲಾವ್ನ ಮಾಡೀನಿ, ಬೊಗಣಿ ಒಳಗೆ ಮಾಡೀನಿ. ಪಲಾವ್ ಒಂದು ಸ್ವಲ್ಪ ಮೆತ್ತಗ ಮಾಡೀನಿ ನಾನು, ಯಾಕಂದ್ರೆ ಮಕ್ಳ ಸಂಬಂಧ ಅಂತ ಹೇಳಿ ಮಾಡಿರುವಂಥದ್ದೈತಿ. ಮಮ್ಮಿ ಏನು ಸಂಜೆ ಟೈಮ್ದಾಗ ಮಿಕ್ಸ್ ಬಾಜಿ ಪಲ್ಯ ಮಾಡಿದ್ದೆ ರೀ. ಸ್ವಲ್ಪ ಉಂಡ್ಲು, ಸ್ವಲ್ಪ ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಮಾಡೀನಿ. ಬೀನ್ಸು, ಗಜ್ಜರಿ ಈ ಸಣ್ಣಗೆ ಅತಿ ಸಣ್ಣಗೆ ಕಟ್ ಮಾಡಿ ಹಾಕಿ ನೋಡ್ರಿ, ಇಲ್ಲಿ ಕಾಣಿಸ್ತಾವ ನಿಮಗೆ. ಮೆತ್ತಗಾದ್ರೆ ಸ್ವಲ್ಪ ಕಿವುಚ್ ಉಣ್ಸಿದ್ರ ಉಣ್ತಾರಂತ ಹೇಳಿ. ಸೂಪರಾಗಿ ಆಗೈತಿ. ಬರ್ರಿ ಈಗ ಮಕ್ಕಳಿಗೆ ನಾನು ಉಣಿಸ್ತೀನಿ ಅಂತ. ಇಲ್ಲಿ ನೋಡ್ರಿ ಮಿಕ್ಸ್ ಬಾಜಿ ಪಲ್ಯ ಅಂದ್ನೆಲ್ಲ, ಮಮ್ಮಿ ಇವಾಗ ಒಂದು ರೊಟ್ಟಿ ಪಲ್ಯನ ಉಂಡಾರ. ಅನ್ನ ಏನು ಮಾಡ್ತಾರೋ ಗೊತ್ತಿಲ್ಲ.
ಅಮ್ಮ ಹಾಕಿದ್ದೆ ರೀ. ಇನ್ನು ಅನ್ನ ಬಿಸಿ ಐತಿ, ಇದ್ರೊಳಗೆ ಮೊಸರು ಹಾಕ್ಬಾರ್ದು. ನೋಡ್ತೀನಿ ರೀ, ಮೊಸರು ಕೆಮ್ಮಾಕತ್ತಾರ, ಸ್ವಲ್ಪ ಇದ್ರ ಜೊತೆಗೆ ತಿಂತಾರಂದ್ರೆ ಸೈಡಿಗೆ ಹಾಕೊಂಡು ಹೋಗಿರ್ತೀನಿ. ಆರಿದ ಮೇಲೆ ಮಕ್ಳಿಗೆ ನಾನು ಉಣಿಸ್ತೀನಿ ಅಂತ, ಉಂಡ್ಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಂತ. ಬಾಯ್. ಎದಕ್ಕೆ ಕುಂತ್ಯಪ್ಪ? ಏನಾಯ್ತಲ್ಲಿ?
ಇಲ್ಲಿ
ಎಲ್ಲಿತ್ತು? ಹೊಡೆದಿ?
ಇನ್ನ ಸಿಕ್ಕಿಲ್ಲ.
ಹ್ಞೂ, ಎಲ್ಲೋತು ನೋಡು ನೋಡು. ಆ ಗಂಟು ಒಂದು ಅಳಗಾಡ್ಸ್ ಬಿಡುಕ,
ಇಲ್ಲಿ ಬಂದ್ ಸರಿ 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 ಹ್ಮ್ ಸರಿ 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 ಸರಿ.
ಅಳಗಾಡ್ಸ್ ಅಳಗಾಡ್ಸ್.
ಇಲ್ಲಿ ಇಲ್ಲಿ ಬಂತು ಇಲ್ಲಿ.
ಒಮ್ಮ ಶೂಟ್ ಮಾಡು, ಶೂಟ್ ಮಾಡು. ಚಮ್ ಅದನ್ನ ಮುಂದಕ್ಕೆ ಜಗ್ಬೇಕು. ಹ್ಮ್, ಹಿಂದಕ್ಕೆ ಜಗ್ ಬಿಡು, ಒತ್ತಾಗ ಜಗ್ಬೇಕು. ಹಿಡ್ರಿ ಹಿಡ್ರಿ, ಆಡ್ಸಿ ಆಡ್ಸ್ರಿ ಅಲ್ಲಿ. ಬಡ ಬಡ ಬಡ.
ಇಲ್ಲಿ ಬುಡುಕ ಐತಿ ಬುಡುಕ.
ಹ್ಮ್, ಹೊಡೀರಿ.
ಹೋತು ಇನ್ನ ಹೋತು. ಏ ಬಂದೂಕ್ ಮಾರಿ ಬಂದೂಕ್ ಮಾರಿ.
ಏ ಬಂದ್ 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 ಬಂದ್. ಶ್ರೀ ಕಾಣಕತ್ತಿದ್ ಕಾಣಕತ್ತಿದ್ ನೋಡು. ಏ ಪ್ರಾಣಿ, ಆ ಹೊಡ್ಯಾಕ್ ನಿಂದಿರ್ತಾನ ಇವ, ಜೋಡಿ ಬರ್ತಾನ.
ಇಲ್ಲಿ ಇಲ್ಲಿ ಕಡೆಗೆ
ಕಾಣಕತ್ತೈತಿ ಸಿರಿ, ಕರ್ರಗೈತಿ ಪೋ ಇಲಿ.
ಏ ಸೂಟ್ ಹೋಗ್ತಾರೆ ಸೂಟ್ ಕರ್.
ಅಮ್ಮ ಹೊಡೆದ್ ಹೋಗು, ಹೊಡೆದ್ ಹೋಗು, ಅದಕ್ಕೆ ಹೊಡೆದ್ ಹೋಗು. ನೋಡ ಈಗ ಹೊಡೆದ್ ಹೋಗು. ಹ್ಞೂ ಹೊಡಿ. ಬಂತ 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 ಬಂತ.
ಚೆಕ್ ಮಾಡ್ತಲ್ಲ ಚೆಕ್ ಮಾಡ್ತ.
ಒಂದ್ ಇಲ್ಲಿ ಬಂದೈತ್ರಿ ಫ್ರೆಂಡ್ಸ, ಆ ಕಡೆ ಈ ಕಡೆ ಓಡಾಡಕತ್ತೈತಿ. ಮೊನ್ನೆ ಸುಟ್ಟು ಓಡಾಡತೈತಿ, ಅದನ್ನ ಇಡೋದ ಆಗವಲ್ದು,
ಟಿಚ್ಚೋ ಮಾಡ್ತೇವೆ ನೋಡ್ರಿ ನಾವು.
ಇಡೋದ ಆಗವಲ್ದು. ಒಟ್ಟ ಹೊರಗೆ ಹೋಗುತ್ತಾ ಬರುತ್ತಾ ಬಚ್ಚಲ್ ಮೊರಲಿಂದ.
ಟಿಚ್ಚೋ
ಇಷ್ಟು ದಿನ ಇದ್ದಿದ್ದಿಲ್ರಿ ಇಲ್ಲಿ, ಒಂದ್ ಎಲ್ಲಿಂದ ಸೇರ್ಕೊಂಡ್ಬಿಟ್ಟೈತಿ. ಮೊನ್ನೆ ಕಟ್ಟಿಗೆ ಆ ಕಡೆ ಈ ಕಡೆ ಕಿತ್ತಿ ಒಂದ್ ಹಾಕಿವಲ್ಲ, ಹಂಗಾಗಿ
ಬುಡ್ಕ ಹೋಗೈತದ ಈಗ. ನಾ ಅದಕ್ಕ ಇಲ್ಲಿ ಕುಂತೀನಿ.
ಈಗ ಶ್ರೀನು ಕಣ್ಣಾರೆ ನೋಡ್ಬಿಟ್ಟನ. ಓಂಕಾರ ನೋಡಲ್ಲಿ
ಕಿದಾರೆ ಕಿದಾರೆ
ನೋಡ್ರಿ. ಬರ್ರಿ ಬರ್ರಿ, ನೋಡಂ ಬರ್ರಿ, ನೋಡಂ ಬರ್ರಿ. ಕುಂದ್ರಮ್ಮ ಕುಂದ್ರ ಕುಂದ್ರ. ಹ್ಮ್ ಶ್ರೀ ನೀನು ಕುಂದ್ರ. ಯಪ್ಪ ಬಂತಲೆ ಬಂತಲೆ ಬಂತಲೆ.
ಹೀಗೆ ಕಲ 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 ಕಲ.
ಏಟಿದ್ರು ಜೀವ ಜೀವನ ರೀ. ಹೆಂಗ್ ಓಡಾಡ್ತಾನ ಓಂಕಾರ ಏನಾರ ಬಂತಂದ್ರ. ಮಳಿ ಅದು ವಿಡ ಮಾಡ್ಕೊಂಡಿದ್ನಿ ಅಂದ್ರ ಮಸ್ತಾಕಿತ್ತು. ಯಪ್ಪ ಓಂಕಾರ ರೀ, ಮಳಿ ಬರಾಕತ್ತೈತಿ ಅಂತ ಹೇಳಿದ್ನಲ್ಲ ನಾನು ಮಸ್ತು.
ಇದರ ಇದರ ಇದರ.
ಯಪ್ಪ ಹೆಂಗ್ ಓಡಿ ಬಂದ ಮಮ್ಮಿ. ಪುಟ್ಟು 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 ಅವ ಹೆಂಗ್ ಜೋರ್ ಬರಾಕತ್ತಾನ ಹಂಗಂಗ ಇನ್ನ ಮಳಿ ಜೋರ ಆತು ಹೊರ್ತು ಕಮ್ಮಿ ಆಗ್ಲಿಲ್ಲ. ನಾನಾ ಓಡೋದ್ ನೀ ಕಡಿಕ್ ಮತ್ತ.
ಏ ಬೌರಿ ಬೌ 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 ಇಲಿಯ ಇಲಿ.
ಸಿರಿ ಇಲ್ಲಿ ಯಾ ಕಲರ್ ಅದ?
ಯಾವ ಕಲರ್? ಬ್ಲೂ ಕಲರ್ ಐತಾ ಇಲ್ಲಿ? ಮಕ್ಕಳ ಆಟ ಈ ತರ ಹೊರಗ್ ಮಳೆ ಬರ್ತಿರ್ಬೇಕ್ರಿ, ಮಸ್ತ್ ಮಾಡ್ಕೊಡೋರ್ ಇರ್ಬೇಕು, ಹಿಂಗತೆ ಮೊಮ್ಮಕ್ಳು ಇರ್ಬೇಕು ಆಡಾಕ. ಹೌದಿಲ್ಲ ಮಮ್ಮಿ? ನಮ್ಮ ಮಮ್ಮಿ ನಾ ಒಂದ್ ವಾರ ಆತು ಚುಟ್ಟಿ ಊರಿಗೆ ಹೋಗ್ಯಾಳ, ಓಣಿ ಬಿಟ್ಟು ಎಲ್ಲಿ ಹೋಗಿಲ್ಲ ಅಂತ ನಮ್ಮ ಮಮ್ಮಿಗ್ ಚಿಂತೆ. ಎಲ್ಲಿ ಅಂದ್ರೆ ಎಲ್ಲಿ ಹೋಗಿಲ್ರಿ ಮತ್ ಖರೇನ.
मम्मी को शूट करो, मम्मी को शूट करो, शूट करो.
ಆ ಅಮ್ಮ ನಿನ್ ಶೂಟ್ ಮಾಡ್ತೀನಿ, ನೀ ಬೀಳ ಅಪ್ಪು. ಓಂಕಾರ ನೋಡಿಲ್ಲ, ನೀನ್ ಶೂಟ್ ಮಾಡ್ತೀನಿ, ನೀ ಬೀಳ. ಟಿಷ್ಕ್ಯಾ ಬೀಳ ಬೀಳ, ಹಾ ಬೀಳ, ತಳಗ್ ಬೀಳು ತಳಗ್ ಬೀಳು. ನುಗ್ಗಿಸ್ಬಾರ್ದಪ್ಪಾಜಿ. ಸೆಟಾಂಬ್ರ ನೋಡ್ರಿ ಈಗ ನಮ್ಮ ಅಮ್ಮಂದು. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟೈಮು ಹತ್ತು ಹತ್ತುವರೆ ಆಗಿಲ್ರಿ ಇನ್ನೂ. ಚಾರು ರಾಮಾಚಾರಿ ಸೀರಿಯಲ್ ಹತ್ತೈತಿ. ಒಂದಷ್ಟು ತೆಲುಗು ಕವರ್ ಹೊಲ್ದೆ ರೀ ನಾನು. ನಿನ್ನೆ ಮೂರು ಸೀರೆ ದಂಡಿ ಕಟ್ಟಿದ್ದೆ ನೋಡ್ರಿ. ಹಾಗಾಗಿ ಅದು ಜಂಪರ್ ಪೀಸ್ ಏನು ಹೊಲ್ಕೊಳಂಗಿಲ್ಲ ಏನಿಲ್ಲ. ಸೀರೆನೂ ಸಿಕ್ಕಾಪಟ್ಟೆ ದೊಡ್ಡವಿದ್ದು, ಸೆರಗಿನ ಮುಂದೆ ಬಂದಿದ್ದು ರೀ. ಸೆರಗಿನ ಹಿಂದೆ ಬಂದಿದ್ವು ಅಂದ್ರೆ ಅಲ್ಲಿ ಬಿಡ್ತಿದ್ನಿ. ಸೆರಗಿನ ಮುಂದೆ ಬಂದಿದ್ದಕ್ಕೆ ಕಟ್ ಮಾಡಿದ್ದೆ. ಇಂಥವು ನಾಲ್ಕು ಜಂಪರ್ ಪೀ ಇದು ನಾಲ್ಕು ತೆಲುಗು ಕವರ್ ಹೊಲ್ದಿನಿ ನೋಡ್ರಿ. ಮನ್ಯಾಗ ಒಂದು ಮಷಿನ್ ಇತ್ತಂದ್ರೆ ಎಷ್ಟು ಚಲೋ ನೋಡ್ರಿ, ಎಷ್ಟು ಹೆಲ್ಪ್ ಆಗ್ತೈತಿ ನೋಡ್ರಿ. ಇದು ಒಂದು ಜಂಪರ್ ಪೀಸ್, ಒಂದು ಸೀರೆ ಒಳಗೆ ಎರಡು. ಇದು ನೋಡ್ರಿ, ಎರಡು ಜೋಡಿ ಮೇಲೆ ಸೀರೆ. ಮನೆ ಸೃಷ್ಟಿ ಮಂತ ನೋಡಕ್ಕೆ ಏನು ಹೋಗಿದ್ವಲ್ಲ, ಅವಾಗ ಅವ್ರು ಮಾಡಿ ಎಲ್ಲರಿಗೆ ಸೀರೆ ಮಾಡಿದ್ರಲ್ಲ, ಚಲೋ ಮಾಡ್ಯಾರಿ. ಮತ್ತು ಫಸ್ಟ್ ಟೈಮು ಕಾರ್ಯದಾಗ ಉಟ್ರಾಯ್ತು ಅನ್ಕೊಂಡು ಇದು ಒಂದು ಸೀರೆ ನನಗೆ ಕೊಟ್ಟಿದ್ದೈತಿ, ಒಂದು ಸೀರೆ ಮಮ್ಮಿ ಕೊಟ್ಟಿದ್ದೈತಿ. ಅಕ್ಕನ ಸೀರೆ ಅಕ್ಕ ಒಯ್ದಾಳ, ರತ್ನ ರತ್ನಕ್ಕ ನಾನು ಬಂದಿಲ್ಲಕ್ಕಿ. ಶ್ವೇತಕ್ಕರ ಸೀರೆ ಅಂತ ಅವ್ರ ಊರಿಗೆ ಒಯ್ದಾಳ ನೋಡ್ರಿ. ಒಂದ್ರೊಳಗೆ ನಾಲ್ಕದು. ಮನ್ಯಾಗ ಒಂದು ಮಷಿನ್ ಇತ್ತಂದ್ರೆ ಹಳಿ ವಾಲಿ, ಹೊಸ ವಾಲಿ, ಇಂಥವು ಸಣ್ಣ ಪುಟ್ಟಕ್ರಿ. ಈಗ ಮಂದಿ ತಾಕ ಹೊಲಸ್ಕೊಂಬರ್ತೀವಿ ಅಂತಂದ್ರೆ ಕವರ್ಗಳು ಇವು ಎಷ್ಟು ದಿನ ಬಾಳ್ಕೆ ಬರ್ತಾವ್ರಿ. ನಾಲ್ಕು ಕವರ್ ಅಂದ್ರೆ ಎಷ್ಟು ಚಲೋ ಆಕ್ಕವು. ಅದೇ ಈ ಸಣ್ಣ ಪುಟ್ಟ ಚಿಟಿಗೆ ಮಿಟಿಗೆ ಮಂದಿ ತಕ ಹೋಗಿ ಹರಿದು ಮುರಿದು ಇಂಥವೆಲ್ಲ ಕವರ್ ಹೊಲ್ಸೋದು ಅಕ್ಕಿದ್ದಿಲ್ಲ ಕುಂತ್ಕೊಂಡು. ಮಷಿನ್ ಒಂದು ಒಳ್ಳೆ ಸಿಕ್ಕು, ಭಾಳ ಚಲೋ ಆಯಿತು. ಎಲ್ಲರೂ ಮಲ್ಕೊಂಡಾರ ಈಗ, ನಾನು ಕೂಡ ಮಲ್ಕೋತೀನಿ ರೀ. ಟೈಮ್ ಜಾಸ್ತಿ ಆಗೈತಿ. ನಾನೆಲ್ಲ ಇನ್ನೂ ಜಾಸ್ತಿ ಟೈಮ್ ಹೆಸ್ರು ಇರ್ತಿದ್ನಿ. ಇವಾಗ ಸೃಷ್ಟಿ ಇಲ್ಲ, ಏನೂ ಇಲ್ಲಲ್ಲ, ಹಾಗಾಗಿ ಮಧ್ಯಾಹ್ನ ನನಗೆ ಮಲ್ಕೊಳಕ್ಕೆ ಆಗವಲ್ದು. ಒಬ್ಬ ಮಲ್ಕೊಂಡ್ರೆ ಒಬ್ಬ ಮಲ್ಕೊಂಡಿರ್ತಾನೆ. ಆಕಿ ಇದ್ದಾಗ ಸ್ವಲ್ಪ ಹೊರಗಡೆ ಒಳಗೆ ಕರ್ಕೊಂಡು ಅಡ್ಡಾಡ್ತಿದ್ಲು. ಈಗೂ ಅಡ್ಡಾಡ್ತಾರಂದ್ರೆ ಕೆಲಸ ಲೇಟ್ ಆಗಿಬಿಡ್ತೈತಲ್ಲ, ಮತ್ತೆ ಮಧ್ಯಾಹ್ನ ಅಡ್ಗೆ ಮಾಡು, ಅವ್ರಿಗೆ ಉಣಸು, ಇದ್ರೊಳಗೇನೆ ಬಿಸಿ ಬಿದ್ದು ಬಿಡ್ತೀನಿ. ಜಲ್ದಿ ನಿದ್ದೆ ಬರಾಕತೈತ್ರಿ. ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕೊಬ್ಬರಿ ಎಣ್ಣೆ ಹಾಕ್ಸ್ಕೊಂಬರಕ್ಕೆ ಹೋಗ್ಯಾರ ಅಂತ ಹೇಳಿದ್ನಿ, ಹಾಕ್ಸ್ಕೊಂಬಂದಾರ ಮಮ್ಮಿ. ಅದನ್ನ ಇವತ್ತು ಯಾಕೋ ತೋರ್ಸ್ ತೋರ್ಸೋಕ್ಕಾಗಲಿಲ್ಲ ಹಿಂಗೆ ಕಾರಣಾಂತರದಿಂದ. ಮತ್ತು ನಾಳೆದ್ರೊಳಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.